ಅಖಿಲ ಭಾರತ ಗೃಹರಕ್ಷಕ ದಳದ 63ನೇ ವರ್ಷದ ದಿನಾಚರಣೆ. ಕೊಪ್ಪಳ. 63ನೇ ಅಖಿಲ ಭಾರತ ಗೃಹರಕ್ಷಕ ದಳದ ದಿನಾಚರಣೆಯನ್ನ ಕೊಪ್ಪಳದ ಜಿಲ್ಲಾ ಗೃಹರಕ್ಷಕ ದಳದ ಆವರಣದಲ್ಲಿ ನೆರವೇರಿಸಲಾಯಿತು. ಗೃಹರಕ್ಷಕ ದಿನಾಚರಣೆಯನ್ನು ಪ್ರತಿ ವರ್ಷ ಡಿಸೆಂಬರ್ 6ರಂದು ದೇಶಾದ್ಯಂತ ಆಚರಿಸಲಾಗುತ್ತದೆ. ಈ ದಿನಾಚರಣೆಯು ಭಾರತೀಯ ಗೃಹರಕ್ಷಕ ದಳದ ಸ್ಥಾಪನೆಯ 1946ರಲ್ಲಿ ಬಾಂಬೆ ಪ್ರೆಸಿಡೆನ್ಸಿಯಲ್ ಮತ್ತು ನಾಗರಿಕ ರಕ್ಷಣೆ ಸಂಸ್ಥೆಗಳ ಮಹತ್ವವನ್ನು ಸ್ಮರಿಸುತ್ತದೆ. ಅದರ ಅಂಗವಾಗಿ 63ನೇ ಗೃಹರಕ್ಷಕ ದಳ ದಿನಾಚರಣೆಯನ್ನ ಕೊಪ್ಪಳದ ಗೃಹರಕ್ಷಕ ದಳದ ಕಾರ್ಯಾಲಯದ ಮುಂದೆ ದಿನಾಚರಣೆಯನ್ನ ಶನಿವಾರ ದಿನದಂದು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕೆ ಲಕ್ಷ್ಮಣ್ ಕಡೆಮಣಿ, ಸಮಾದೇಷ್ಟರು, ಗೃಹರಕ್ಷಕ ದಳ ಕೊಪ್ಪಳರವರು ಮಾತನಾಡಿ, ಹಲವು ದಶಕಗಳಿಂದ ಪೊಲೀಸ್ ಇಲಾಖೆಯೊಂದಿಗೆ ಗುರುತಿಸಿಕೊಂಡಿರುವ ಗೃಹರಕ್ಷಕರಿಗೆ ಹಾಗೂ ಕುಟುಂಬ ವರ್ಗಕ್ಕೆ ರಾಜ್ಯ ಸರ್ಕಾರ ವಿಶೇಷ ಆದ್ಯತೆ ನೀಡುವುದರ ಮೂಲಕ ನೆರವು ಕಲ್ಪಿಸಲು ಮುಂದಾಗಬೇಕು. ರಾಷ್ಟ್ರೀಯ ಹಬ್ಬ ಸೇರಿದಂತೆ ನಾಡ ಹಬ್ಬಗಳಲ್ಲಿ, ವಿಧಾನಸಭೆ ಹಾಗೂ ಲೋಕಸಭಾ ಚುನಾವಣೆಯಲ್ಲಿ ಪೊಲೀಸರೊಂದಿಗೆ ಸೇವೆಗೆ ಮುಂದಾಗುವ ಗೃಹರಕ್ಷಕರಿಗೆ ಮಾಸಿಕ ವೇತನವನ್ನ ನೀಡಬೇಕು. ವೈದ್ಯಕೀಯ ವೆಚ್ಚ, ಪರಸ್ಪರ ಗೃಹ ಸೇವೆಗೆ ಉಚಿತ ಸಾರಿಗೆ ವ್ಯವಸ್ಥೆ, ಪಾಸ್ ಕಲ್ಪಿಸುವುದು, ಕರ್ತವ್ಯದಲ್ಲಿರುವ ಗೃಹರಕ್ಷಕರು ನೋವು, ಸಾವು, ಆಕಸ್ಮಿಕ ಘಟನೆಗಳು ಸಂಭವಿಸಿದಲ್ಲಿ ಅಂತಹ ಕುಟುಂಬಗಳ ವಿವಿಧ ಯೋಜನೆಗಳನ್ನು ಜಾರಿಗೆ ತರುವುದರ ಮೂಲಕ ಅಭಿವೃದ್ಧಿಗಾಗಿ ಸರ್ಕಾರ ಮುಂದಾಗಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವೀರಣ್ಣ ಬಡಿಗೇರ್, ಸಿಸಿ ಕಮಾಂಡರ್ ರವೀಂದ್ರ ಬಾಕಾಳಿ, ಗವಿಸಿದ್ದಪ್ಪ ಮತ್ನಾಳ್, ಸರಸ್ವತಿ ನಾಗರಾಜ್ ಸೇರಿದಂತೆ ಅಧಿಕಾರಿಗಳು, ಗೃಹರಕ್ಷಕರು ಹಾಗೂ ಗೃಹರಕ್ಷಕಿಯರು ಭಾಗವಹಿಸಿದ್ದರು.
ಸಮಾಜ ಆಗಿರ್ಬೋದು, ಇವತ್ತು ವೇದಿಕೆ ಮೇಲೆ ಎಲ್ಲರೂ ಆಗಿರ್ಬೋದು, ಇವತ್ತು ಪತ್ರಿಕೋದ್ಯಮದಲ್ಲಿ ಅವರು ಬಂದಿರ್ಬೋದು. ನಮ್ಮ ಗೃಹ ರಕ್ಷಕರ ಏನು ನಮ್ಮ ಅಳುಲು ಇದೆ, ನಮ್ಮ ಸಂಕಟ ಇದೆ, ನಾವು ಇದೇ ಒಂದು ಇಲಾಖೆಯಲ್ಲೇ ಕರ್ತವ್ಯ ಮಾಡಿ ನಮ್ಮ ಕುಟುಂಬವನ್ನು ಸಾಗಿಸಬೇಕಾಗುತ್ತದೆ. ನಮ್ಮನ್ನ ನಂಬಿಕೊಂಡಿರ್ತಕ್ಕಂಥ ನಮ್ಮ ಹೆಂಡ್ರು ಮಕ್ಕಳಾಗಿರ್ಬೋದು, ತಂದೆ ತಾಯಿ ಇರ್ಬೋದು, ವಯಸ್ಸಾದ ತಂದೆ ತಾಯಿ ಇರ್ಬೋದು, ಹೆಂಡ್ರು ಮಕ್ಕಳಾಗಿರ್ಬೋದು. ಹಾಗಾಗಿ ನಮ್ಮ ನಮ್ಮ ಜೀವನ ಸುಗಮ ರೀತಿಯಿಂದ.
ನಿಜವಾಗ್ಲೂ ನಮ್ಮಷ್ಟು ಶ್ರಮ ಪಡ್ತಕ್ಕಂಥವ್ರು ಪೊಲೀಸ್ ಇಲಾಖೆಯಲ್ಲಿ ಕೂಡ ಇರ್ಲಿಕ್ಕಿಲ್ಲ. ಈ ಹಿಂದೆ 8 ತಾಸು ಡ್ಯೂಟಿ ತಗೊಳ್ತಾ ಇದ್ರು. ಆದ್ರೆ ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ, ನಮ್ಮ ಸಿಬ್ಬಂದಿ ಪೊಲೀಸ್ ಇಲಾಖೆ ನಿಯೋಜನೆ ಮಾಡಿದ್ರೆ 24 ತಾಸು ಸಹಿತ ಅವ್ರನ್ನ ಸಿಬ್ಬಂದಿನ ಕರಿತಾ ಇದ್ದಾರೆ. ನಿಜವಾಗ್ಲೂ ಯಾಕಂದ್ರೆ ಸನ್ಮಾನ್ಯ ಸಮಾದೇಶರು ನಿಗದಿ ಮಾಡಬೇಕು ಎಲ್ಲ ಇಲಾಖೆಗೆ. ನಮ್ಗೆ ಕನಿಷ್ಠ 8 ಗಂಟೆ ಡ್ಯೂಟಿ ಇರ್ಬೇಕು. ಅದು ಬಿಡ್ತಾರೆ, ರಾತ್ರಿ 12 ಆದ್ರೂ ಬರ್ರಿ ಅಂತಾರೆ, 1 ಗಂಟೆ ಆದ್ರೂ ಬರ್ರಿ ಅಂತಾರೆ, ಮುಂಜಾನೆ ಆದ್ರೂ ಬರ್ರಿ ಅಂತಾರೆ. ಅದು ಒಂದು ಒತ್ತಡ, ಕೆಲಸದ ಒತ್ತಡ ಇದೆ. ನಮಗೂ ಒಂದು ಶಿಷ್ಟಾಚಾರ ಮತ್ತು ಸಮಯ ಪ್ರಜ್ಞೆ ಅದು ಬೇಕು. ಹಾಗ ದುಡಿತಾರೆ ದುಡಿತಾರೆ ಅಂತೇಳಿ ಅವ್ರನ್ನ 24 ಗಂಟೆನೂ ದುಡಿಸುವಂತ ಕೆಲಸ ಮಾಡ್ಬೇಡ.
ದಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಬಂಧು ಭಗಿನಿಯರು, ಸ್ನೇಹಿತರು ಹಾಗೂ ಸಂಬಂಧಿಕರು ಹಾಗೂ ಅತ್ಯಾತ್ಮೀಯರು, ಉಪನ್ಯಾಸಕರು ಹಾಗೂ ನನ್ನ ಸ್ನೇಹಿತರಾಗಿರ್ತಕ್ಕಂಥ ರವೀಂದ್ರ ಬಾಕಳೆ, ಯೂನಿಟ್ ಆಫೀಸರ್ ಕುಷ್ಟಗಿ ಹಾಗೂ ನಮ್ಮ ಅಧಿಕಾರಿಗಳು, ಫೈರ್ ಆಫೀಸ್ ಅಗ್ನಿಶಾಮಕ ದಳದವರು, ಅದೇ ರೀತಿ ಡಾಕ್ಟರ್ ಗವಿಸಿದ್ದಪ್ಪ ಮುತ್ತಾಳ್, ಮಹಿಳಾ ಕಾಲೇಜ್ ಉಪನ್ಯಾಸಕರು, ಈ ಮುಂಚೆ ಅವರು ಪ್ರಿನ್ಸಿಪಾಲ್ರಾಗಿದ್ದರು ಅಳವಂಡಿ ಕಾಲೇಜಲ್ಲಿ, ಆಗ ಅಲ್ಲಿ ಹೋಗ್ತಾ ಇದ್ದೆ ನಾನು. ಅದೇ ರೀತಿಯಾಗಿ ನಮ್ಮ ಕಂಪನಿ ಕಮಾಂಡರ್ ಆಗಿರ್ತಕ್ಕಂಥ ವೀರಣ್ಣ ಬಡಿಗೇರವರೇ ಹಾಗೂ ಕಲ್ಯಾಣ ಸ್ಫೂರ್ತಿ ಜಿಲ್ಲಾ ವರದಿಗಾರರಾಗಿರ್ತಕ್ಕಂಥ ಶ್ರೀಮತಿ ಸರಸ್ವತಿ ನಾಗರಾಜ್ ಅವರೇ ಹಾಗೂ ಎಲ್ಲ ಘಟಕದ.